ಜೀವನಕ್ಕೆ ಪ್ರೀತಿ ಪ್ರಯಾಣ.
Hi guys, welcome back to my YouTube channel Sisters Daily Vlogs. ಇವತ್ತು ಏನಪ್ಪ ಅಂತಂದ್ರೆ ಡೈಲಿ ವ್ಲಾಗ್ಸ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ಮತ್ತು ಬರೀ ಚೇಂಜ್ ಇರಲಿ ಅಂತಂದು ಒಂದು ಸ್ವಲ್ಪ ಏನರ ಕ್ರಿಯೇಟಿವ್ ಆಗಿ ನೋಡ್ಬೇಕಂತಂದ್ರೆ ನಾರ್ಮಲಾಗಿ ಎಲ್ಲ ಯೂಟ್ಯೂಬ್ ಒಳಗೂ ಈಗ ಯೂಟ್ಯೂಬರ್ಸ್ ಮಾಡಿರ್ತಾರೆ. ಏನಂತಂದ್ರೆ saying yes to sister, saying yes to brother ಹಿಂಗೆ ಮಾಡಿರ್ತಾರೆ. ಅದಕ್ಕೆ ನಾವು ಅಂದ್ರೇನು ಒಂದು ತಾಸದ್ದು ಸೇಯಿಂಗ್ ಎಸ್ ಟು ಸಿಸ್ಟರ್ ಅಂತ ಮಾಡ್ಬೇಕು ಅಂದ್ಕೊಂಡಿವಿ. ಅದಕ್ಕೆ ಐಶು ಬಾ, ಹೇಳಪ್ಪ. ಹೇಯ್. ಈ ಗೇಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರೀ ನಮ್ಮ ತಂಗಿ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ಲು. ಅವಾಗ ಹೋದಾಗ ಅಲ್ಲೇ ಆಕಿ ಫ್ರೆಂಡ್ ಮನೆಯೊಳಗೆ ಏನು ಅವ್ರು ಏನೇನು ಗಿಡ ಹಚ್ಚಾರಲ್ಲ ಅದನ್ನೆಲ್ಲ ಒಂದು ವಿಡಿಯೋ ಮಾಡ್ಕೊಂಬಂದಾಳ ಮತ್ತು ಅದರೆಲ್ಲ ಹೆಸರು ತಿಳ್ಕೊಂಬಂದಾಳ. ಅದನ್ನು ನೋಡ್ಕೊಂಡು ಬರ್ರಿ.
ಇನ್ನೊಂದ್ಸಲ.
ಇದು ನಾವು ಹಚ್ಚಿಲ್ಲ, ತಾನ ಬೆಳ್ದೈತಿ. ಇರ್ಲಿ ಅಂತ ನಾವು ಸುಮ್ ಬಂದ್ ಸ್ವಲ್ಪ ನೀರ್ ಚಿಮ್ಗಿಸ್ ಹೋಗ್ತೀವಿ.
ಇದು ನೋಡ್ರಿ, ಇದು ಯಾವ್ದು ಅಡ್ಕಿ ಹೂವಿಂದ ಇದು.
ಇಲ್ಲ, ಇದು ಶೋಕಿ ಗಿಡ ಇದು.
ಅದಲ್ಲೇಪ, ಅಡ್ಕಿ ಗಿಡ ಇದು.
ಅಡ್ಕಿ ಗಿಡ ಬೇರೆ, ಇದು ಬೇರೆ. ಇದು ಶೋ ಫ್ಲವರ್. ಇದ ಒಂಥರ ಅದ, ಇದ ಒಂಥರ ಅದ. ಇದು ಒಂಥರ ಶೋ ಫ್ಲವರ್. ಇದು ಸೇಮ್ ಶೋ ಫ್ಲವರ್.
ತಡಿ, ಅಲ್ಲೇ ನಿಂದ್ರಿ ನೀ.
ಎರಡು ಕಲರ್ ಬರ್ತಾವ ಈ ತರ. ಇದು ಯೆಲ್ಲೋ ಕಲರ್.
ಜೋರ್ ಮಾತಾಡ.
ಇಲ್ಲದ ನೋಡ್ರಿ ಅಡ್ಕಿ ಗಿಡ, ಅಡ್ಕಿ ಹೂ.
ಇದು ನೋಡ್ರಿ, ಅಡ್ಕಿ ಗಿಡ ರೀ ಇದು.
ಗುಲಾಬಿ ಅಡ್ಕಿ. ಇದು ಬ್ರಹ್ಮ ಕಮಲ್ ಅದ. ಈ ಸ್ವಲ್ಪ ಬಾಡ್ ಬಿಟ್ಟೈತಿ.
ಇದು ನೋಡ್ರಿ ಬ್ರಹ್ಮ ಕಮಲ್ ಇದು.
ಜಿಗಿ ಆಗತ್ತ.
ಇದು ಶಾವಂತಿಗೆ ರೀ ಇದು ಶಾವಂತಿಗೆ.
ಕೆಳಗ್ ಹೋಗೋಣ ಬಾ ಇಲ್ಲಿ.
ಇದು ಗುಲಾಬಿ ಕಂಟಿ ಗಿಡ ನೋಡ್ರಿ, ಮಗ್ಗಿ ಬಿಟ್ಟ ಗುಲಾಬಿ ಕಂಟಿ ಗಿಡ ಇದು.
ಚಪ್ಪಲ್.
ಚಪ್ಪಲ್ ಎಲ್ಲ ಅದಾವ.
ಚಪ್ಪಲ್ ಹಾಕೋ ಅಲ್ಲಿ.
ನೋಡ್ರಿ ಗಾಯಸ್, ಇವ್ರ ಮನೆ ಹಿಂಗದ. ಬಾ ಇಲ್ಲಿ, ನಾನು ರಾಡಿ ಹಾಕ್ತಾವ ನಿಂದ್ರ, ನಾನು ಇವ್ನ ಹಾಕೊಂಬರ್ತೀನಿ. ದಾಳಿಂಬೆ.
ದಾಳಂಬ್ರಿ ಗಿಡ ಇದು ನೋಡ್ರಿ. ಇದು ಸೀತಾಫಲದ ಈಗ ಈಗ ಚಿಗ್ಯಾಕತ್ತದ. ಮತ್ತ್ ಇದು ಯಾವ್ದಂತ ಗೊತ್ತಿಲ್ಲ ನಂಗೆ, ಬಹುಶಃ ಪುಂಡಿ ಪಲ್ಯ ಅನ್ಕೋತೀನಿ.
ಇದು ಮುಳ್ಜಾಜಿ ಹೂವ. ಯಾವ ಕಲರ್ ಐತಂತ ಇನ್ನೂ ಗೊತ್ತಾಗಿಲ್ಲ, ಹೂವ ಆಗಿಂದ ಗೊತ್ತಾಗುತ್ತೆ.
ಯಾವ್ದಿದು?
ಮುಳ್ಜಾಜಿ.
ಮುಳ್ಜಾಜಿ.
ಹಾ.
ಇದು ಮೆಣಸಿನ್ಕಾಯಿ ಗಿಡ ರೀ.
ಓ ಹಾ. ಇದು ನೋಡ್ರಿ ಕನಕಾಂಬ್ರಿ ಹೂವಿನ ಗಿಡ, ಎಷ್ಟು ಚಂದ ಆಗ್ತಾವ ಹೂವು.
ಇದು ಕನಕಾಂಬರಿ ಹೂವು.
ಮತ್ತು ಇದು ಮಾವಿನ ಗಿಡ. ಇದು ನಮ್ದು ಫಸ್ಟ್ ದೊಡ್ಡದು ಮಾವಿನ ಗಿಡ.
ನೋಡ್ರಿ, ಇದು ರೀ ಮಾವಿನ ಗಿಡ.
ಬಂದ್ಮೇಲೆ ಇದು ಎರಡನೇ ಮಾವಿನ ಗಿಡ, ಸೆಕೆಂಡ್ ನಂಬರ್. ಇದು ಯಾವ್ದು ಹಣ್ಣೈತೆ ನಮಗೆ ಗೊತ್ತಿಲ್ಲ. ಬರ್ರಿ ಬಿಟ್ಟೈತಿ, ಆದ್ರೆ ಬಿಟ್ಟಿಲ್ಲ.
ಇನ್ನ ಬಿಟ್ಟಿಲ್ಲ ಏನದ ಹಣ್ಣು?
ಇದು ಒಂದು ಫಸ್ಟ್ ತೆಂಗಿನ ಮರ.
ಇದು ತೆಂಗಿನ ಮರ ನೋಡ್ರಿ ಇದು.
ತೆಂಗಿನಕಾಯಿ ಆಗ್ಯಾವ, ಆದ್ರೆ ಹರಿಯೋರು ಯಾರು ಇಲ್ಲ.
ಇದು ಲಿಂಬೆ ಹಣ್ಣಿಂದು.
ಇದೇನದಲ್ಲ ಬಳ್ಳಿ, ಇದೆಲ್ಲ ಪೂರಾ ಸೌತಿಕಾಯಿದು ಇದು.
ಸೌತೆಕಾಯ್ದು ಹೆಂಗಿರ್ತದ?
ಹಾ, ಸೌತಿಕಾಯಿ ಮಿಕ್ಸ್, ಇದು ಹಾಗಲಕಾಯಿ ಎರಡು ಮಿಕ್ಸ್ ಅದ.
ಹ್ಞೂ ಹ್ಞೂ
ಮತ್ತೆ ಇದು ಲಿಂಬೆ ಗಿಡ. ಈಗ ಲಿಂಬೆ ಹಣ್ಣು ಬಿಡಾತಾವ ನೋಡ್ಬೋದು ಇಲ್ಲಿ. ನೋಡಿಲ್ಲ.
ಹೌದಲ್ಲ, ನೋಡ್ರಿ ಇಲ್ಲಿ ಬಿಡಾತ ನೋಡ್ರಿ ಲಿಂಬೆ ಹಣ್ಣು. ಝೂಮ್ ಆಗು, ಝೂಮ್ ಝೂಮ್ ಝೂಮ್.
ಹಾ, ನೆಕ್ಸ್ಟ್
ಚಿಕ್ಕು ಗಿಡ ನೋಡ್ರಿ ಇದು ಚಿಕ್ಕು.
ಇದು ಚಿಕ್ಕು ಹಣ್ಣು ಆಗಾಕ ಇನ್ನ ಟೈಮ್ ಅದ, ಆಗ್ತಾವು. ಈಗ ಬಹುಶಃ ಆಗ್ಯಾಕ ಹೋಗ್ಯಾವು.
ಹಣ್ಣು ಅದು ಅಂದ್ರ ನಾನು ನಿಮ್ಗೆ ತೋರಿಸ್ತೀನಂತ. ಇದು ಮಾವಿನ ಹಣ್ಣು ಇಲ್ಲೊಂದು ಬಿದ್ದದ ನೋಡ್ರಿ. ಇನ್ನೊಂದು ಮಾವಿನ ಹಣ್ಣಿನ ಗಿಡ ಅದ ನೋಡ್ರಿ, ಅಲ್ಲಿ ಬಿದ್ದದ ನೋಡ್ರಿ.
ತಿನ್ನೋರು ಯಾರು ಇಲ್ಲ ನಮ್ಮ ಮನಿಯೊಳಗೆ, ಅದ್ಕ ಬಿದ್ದಾವು.
ನೋಡ್ರಿ ಇಲ್ಲಿ ಬಿದ್ದದ ನೋಡ್ರಿ. ತಗೋ ಇದನ್ನ, ಹಣ್ಣಾಗಿದ್ಲಿ ಅದು ತಗೋ.
ಈಗ ನಾ ಹೋದೆ ಅಂದ್ರೆ ನನ್ನ ಹಚ್ತಾರ ಕೊಯ್ಕೊಂಬಾ ಅಂತ ಸುಮ್ಮನೆ ಸೈಡಿಗೆ ಇಟ್ಬಿಡೋದು ಇದನ್ನ. ಇದು ಒಂದು ಮಾವಿನ ಗಿಡ.
ಇಲ್ಲೊಂದು ಅದ ನೋಡ್ರಿ ಮಾವಿನಕಾಯಿ ಗಿಡ.
ಇದು ಮೂರ್ ಗಿಡ ಮಿಕ್ಸ್ ಅದಾವು, ಆದ್ರ ಯಾವ್ಯಾವ ಹಣ್ಣು ಹೆಸರಷ್ಟು ಗೊತ್ತಿಲ್ಲ. ಬಟ್ ಹಾ, ಮೂರ್ ಗಿಡ ಮಿಕ್ಸ್ ಅದ.
ಮೂರ್ ಗಿಡನಾ ಇದು? ಇದು ನೋಡ್ರಿ ತುಳಸಿ ಗಿಡ ಇದು. ತುಳಸಿ ಇದು. ಇದು ಯಾವ್ದು?
ಇದು ಯಾವ್ದಂತ ಗೊತ್ತಿಲ್ಲ ನಂಗೂ. ಇದು ಯಾವ್ದೋ ಶೋಕಿ ಗಿಡ ಅನಿಸ್ತದ.
ಇದು ಶೋಕಿ ಗಿಡ. ಇದು ಚೆಂಡು ಹೂವಿನ ಗಿಡ.
ಹೂವ ಆಗಿದ್ ತೋರಿಸ್ತೀವಿ.
ಇದು ಚೆಂಡು ಹೂವಿನ ಗಿಡ. ಇದು ಕರಿಬೇವು ಗಿಡ. ಇದು ನೋಡ್ರಿ, ಇದು ಚೆಂಡು ಹೂವಿನ ಗಿಡ. ಚೆಂಡು ಹೂವಿನ ಗಿಡ ಎಷ್ಟಾಗ್ಯಾವಲ್ಲ. ಇದು ತೆಂಗಿನಕಾಯಿ ಗಿಡ ರೀ.
ಇದು ನಮ್ಮ ನೆಕ್ಸ್ಟ್ ನಮ್ಮ ಐಶ್ವರ್ಯಾಗ ಹಚ್ಚೋದು ತೆಂಗಿನ ಗಿಡಕ್ಕೆ. ಇದು ಪಪ್ಪಾಯ ಗಿಡ.
ಇದು ಪಪ್ಪಾಯ ಗಿಡ ನೋಡ್ರಿ, ಆಗ್ಯಾವು ಆದ್ರ ಇನ್ನ ಹಣ್ಣಾಗಿಲ್ಲ. ಇದು ತುಳಸಿ ಗಿಡ. ಇದು ತೆಂಗಿನಕಾಯಿ ಗಿಡ. ಇದು ಯಾವ
ಇದು ಪೇರು, ಈಗ ಪೇರು ಆಗತ್ತಾವು.
ಪೇರು ಗಿಡ ನೋಡ್ರಿ ಇದು ಪೇರು.
ಹಣ್ಣಾಗಿಂದ ತೋರಿಸ್ತೀವಿ ಮತ್ತೆ.
ಹೇಳ್ರಿ ಮತ್ರಿ.
ಮತ್ತೆ ಇಲ್ಲಿ ಮುಂದೆ.
ಎಲ್ಲಿರಿ? ಅಲ್ಲೂ ಅವ ಏನ್ರಿ?
ಹಾ, ಇಲ್ಲಿ
ಇದು ಶೋಕೆ.
ಇದು ಶೋಕಿ ಗಿಡ ಅಲ್ಲ, ಇದು ಶೋಕಿಗಂತ ಇಡ್ತಾರ. ಬಟ್ ಏನೋ ಹುಳ ಹುಪ್ಪಡಿ ಹಾವು ಅಂತದ್ ಬರಬಾರ್ದು ಅಂತ ಮೇನ್ ರೀಸನ್ ಇಡುದು ಇದಕ್ಕ.
ರೀಸನ್ ಎಲ್ಲ ಹೇಳ್ತಾ ಕೇಳ್ರಿ ಈಕಿ.
ಹಾ, ಅದು ಪಾಲಕ್ ರೀ ನಮ್ದು.
ಇದು ಪಾಲಕ್.
ಪಾಲಕ್ ನಾವು ಮನ್ಯಾಗ ಬೆಳೆಸ್ತೀವಿ. ಇದು ಪುದೀನಾನು.
ಇದು ಪುದೀನ ರೀ, ಇದು ಪುದೀನ ರೀ.
ಇದು ಮೇ ಫ್ಲವರ್, ಮೇದಾಗ ಅಷ್ಟ ಅರಳುವಂತ ಫ್ಲವರ್. ಅದರದ್ದು ಇದು ಸ್ಪೆಷಾಲಿಟಿ.
ಇದು?
ಇದು ಯಾವ್ದೋ ಒಂದು ಶೋಕಿ ಗಿಡ.
ಇದು ಶೋ ಗಿಡ ನೋಡಿ.
ಶೋ ಗಿಡ ಇಷ್ಟ.
ಆತ್ರಿ, ಇಷ್ಟ ರೀ. ಮತ್ತು ರೀ, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ ನಿಮ್ಮ ಗಿಡದ ಬಗ್ಗೆ.
ಎಲ್ಲಾ ಮರಗಳನ್ನು ನಾವು ಸಣ್ಣವರಿದ್ದಾಗಿಂದ ನೀರ್ ಹಾಕೊಂತ, ಗೊಬ್ಬರ ಹಾಕೊಂತ, ಟೈಮ್ ಟೈಮಿಗೆ ಎಲ್ಲ ಚಲೋತ್ನಾಗ ನೋಡ್ಕೊಳತ್ತೀವಂತ ನಾವು ಇಷ್ಟೆಲ್ಲ ಸ್ವಚ್ಛ ಗಾಳಿ ಬರುತ್ತೆ ಅಂತ ಹೇಳಕ್ ಇಷ್ಟ.
ಆದರೆ ಇವ್ರ ಮನೆ ಕಡೆ ಶೆಕೆ ಇದ್ದಾಗ ಗಾಳಿ ಮಾತ್ರ ಭಾರಿ ಬರ್ತದ್ರಿ. ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ.
ಬಾ, ಮತ್ತೆ ತೋರಿಸ್ತೀನಿ.
ಸಾಕಿಷ್ಟ.
ತೋರಿಸ್ತೀನಿ.
ಗಿಡ ಅದ ನೋಡ್ರಿ, ಇದು ಶೋಕಿ ಗಿಡ.
ಶೋ ಗಿಡ ಅದ. ಹಾ, ಮಾಡಿ.
ಇವ್ರ ಗಾರ್ಡನ್ ನೋಡ್ರಿ ಇದೆಲ್ಲ.
ಸ್ಪೆಷಾಲಿಟಿ ಭಾಳ ಅದ. ಇದು ಒಂದೆಲ್ಗ ಅಂತ. ಇದು ಅಂದ್ರೆ ಇದು ಚುರುಕು ಆಗ್ತಾರಂತ ತಿಂದ್ರೆ. ಇದನ್ನ ಮಜ್ಜಿಗೆನೂ ಮಾಡ್ತಾರ, ನಾವು ನೋಡೇವಿ. ಇದನ್ನ ತಿಂತಾರ. ಅದ್ರದ್ದು ಇದು ಸ್ಪೆಷಾಲಿಟಿ.
ಈಗ ಈಕಿ ಏನು ಟಾಸ್ಕ್ ಕೊಡ್ತಾಳ ಅದನ್ನು ನಾ ಮಾಡ್ತೀನಿ. ಅದು ಒಂದು ತಾಸು ತನ ಅಷ್ಟೆ.
ಒಂದು ತಾಸಲ್ಲವ, 3 ತಾಸು.
3 ತಾಸು ಬೇಡ, 3 ತಾಸದ ವಿಡಿಯೋ ಇದನ್ನ ಯಾರು ನೋಡ್ತಾರೆ? ಇರೋರು 76 ಜನ ಸಬ್ಸ್ಕ್ರೈಬರ್ಸ್. ಅದ್ರಾಗ 3 ತಾಸು ನೀ ಹಾಕಿ ಚಟ್ನಿ ರುಬ್ಬಿದಂಗೆ ರುಬ್ಲಿಕ್ಕತ್ರ.
ಇಲ್ಲ, 3 ತಾಸು.
3 ತಾಸು, 3 ತಾಸು ಕೊಡ್ತೀನಿ. 3 ತಾಸು, 3 ತಾಸು ಬೇಡ, ಮೂರು ಮೂರು ಮರ ಬಟ್ಟೆ ಆಗತ್ತೆ.
4 ತಾಸು.
ಹೇ ಆಗ 2 ತಾಸು, 2 ತಾಸು.
2.5 ತಾಸು.
ಹಾಂ, 2.5 ತಾಸು. 2.5 ತಾಸು ಒಳಗೆ ಈಕಿ ಏನು ಹೇಳ್ತಾಳೆ ನಾ ಅದನ್ನೆಲ್ಲ ಕೇಳ್ಬೇಕು. ಅಂದ್ರೇನು, ಹೊರಗಿಂದ ಏನೂ ಇಲ್ಲ, ಇಲ್ಲೇ ಮನೆಯೊಳಗೆ ಏನು ಇರ್ತದಲ್ಲ ಅದನ್ನೆಲ್ಲ ಆಕಿ ಹೇಳ್ದಂಗೆ ನಾ ಕೇಳ್ತೀನಿ. ಓಕೆನಾ? ನಾ ಸೋತ್ನಿ ಅಂತಂದ್ರೆ ನೀ ಏನರ ನನಗೆ ಕೊಡಿಸ್ಬೇಕು. ನಾ ಸೋತೆ ಅಂತಂದ್ರೆ ನಾ ಏನರ ನಿನಗೆ ಕೊಡಿಸ್ತೀನಿ. ಒಟ್ಟು ಗೆದ್ದವ್ರಿಗೆ ಗಿಫ್ಟ್ ಇದ್ರಾಗ.
ಪಕ್ಕ.
ಅದು ಮುಂದಿಂದ ಯೋಚನೆ ಮಾಡೋಣ. ಈಗ ಏನದಲ್ಲ, ಟಾಸ್ಕ್ ಏನಂತ ಕೇಳೋಣ. ಹಾಂ, ಈಗ ಫಸ್ಟ್ ಟಾಸ್ಕ್ ಏನದ ಹೇಳು.
ಕೊಡ್ತೀನಿ ಕೊಡು.
ಹ್ಞೂ.
ಗೈಸ್, ಇದೆಲ್ಲ ಭಾಳ ಹೊಲಸಾಗ್ಯದ, ಇದನ್ನ ಮಡಿಸ್ಬೇಕು.
ನಾ ಅನ್ಕೊಂಡಿದ್ದೆ.
ನಾ ಕೊಟ್ಟಿದ್ದು ಮಾಡ್ಬೇಕತ್ತೀನಿ ಅಂದಿ ನೀನು. ಇದೆಲ್ಲ ಮಡಿಸ್ಬೇಕು. ಈಗ ಅರ್ಬಿ ಮಡಚ. ನಮ್ಮ ಪಪ್ಪ ರೂಮ್ ಭಾಳ ಹೊಲಸಾಗ್ಯದ.
ಇದಕ್ಕೇನ್ರ ಒಂದು ವೇಳೆ 500 ಮೇಲೆ ವ್ಯೂಸ್ ರೀಚ್ ಆತಂತಂದ್ರೆ ಸೇಯಿಂಗ್ ಎಸ್ ಟು ಐಶು ಅಂತ ನಾವು ಮಾಡ್ತೀವಿ.
ನೋಡ್ರಿ, ಟಾಸ್ಕ್ ಆದ್ರೆ ಟಾಸ್ಕಿಗೆ ಸೋಲ್ತಾವ್ರಿ.
ಒಟ್ಟೇನ ನಿನಗ ಅದು
ನೀ ಸೋಲ್ತಿ ಅಂದಿ, ನೀ ಸೋಲ್ತಿ. ಈಗ ಇಲ್ಲ, ನಾ ಹೇಳ್ದಂಗ ನೀ ಕೇಳ್ಬೇಕು. ಇಲ್ಲ, ನೀಟ್ ಪ್ಯಾಡ್ ಕೊಡ್ಬೇಕಿಲ್ಲ, ಅದು ಅಷ್ಟು ತೆಗೆದು ಮಡ್ಸ್ಬೇಕು. ಇಲ್ಲ, ನೀ ಸೋತಂಗ ನೋಡುವ.
ಇನ್ನೂ ಹೆಚ್ಚಿಗೆ ಇದ್ರಾಗ
ಯಾರೋ ಇರ್ಲಿ ಗೈಸ್, ಈಕಿ ಸೋತಂಗ. ಇದು ಮಾಡ್ಲಿಲ್ಲ ಅಂದ್ರೆ ಈಕಿ ಸೋತಂಗ. ಈಕಿ ನನಗೆ ಏನಾರ ಕೊಡಿಸ್ಬೇಕು.
ಮಾಡ್ತೀನಿಲ್ಲ ನಾ.
ಹಾಂ, ಮಾಡಿ. ಎಲ್ಲ ತೆಗೆದು ಮಡ್ಸ್ಬೇಕು, ಕ್ಲೀನ್ ಆ್ಯಂಡ್ ನೀಟ್ ಇರ್ಬೇಕು.
ಅದು ಮಾಡೋದು ಆಗೋದಿಲ್ಲ.
ನನಗೇನು ಗೊತ್ತಿಲ್ಲ, ನೀ ಇಲ್ಲಾರ ಸೋತೆ ಅಂತ ಒಪ್ಕೋ. ಫಸ್ಟ್ನೇ ಟಾಸ್ಕಿಗೆ ನಮ್ಮ ಅಕ್ಕ ಸೋತ್ ಬಿಟ್ಲು. ಫಸ್ಟ್ ಟಾಸ್ಕಿಗೆ.
ನಮ್ಮ ತಂಗಿ ಏನು ಗಿಫ್ಟ್ ಕೊಡ್ತಾ ಅಂತಂದು ನಾ ಈಗ ಹೇಳ್ತೀನಿ ರೀ. ನಾ ಗೆದ್ದೆ ಅಂತಂದ್ರೆ ಡೊಮಿನೋಸ್ ಒಳಗೆ ಒಂದು, ಈಗ ಹೆಂಗಿದ್ರು ಡೊಮಿನೋಸ್ ಆಗ್ಲಿಕತ್ತದ ನಮ್ಮ ಕಡೆ.
ಪಿಜ್ಜಾ ಕೊಡಿಸ್ತೀನಿ ರೀ
ನಾ ಡೊಮಿನೋಸ್ ಪಿಜ್ಜಾ ಭಾಳ ಇಷ್ಟ.
ಈಗ ಜಗಳ ತೆಗ್ಲಿ.
ಎಲ್ಲ ಮಡ್ಸನ್ಲಿಕತ್ತಾಳ್ರಿ. ಎಲ್ಲ ತೆಗೆದು ಒಟ್ಟು ಇದನ್ನೆಲ್ಲ ರ್ಯಾಕ್ ಕ್ಲೀನ್ ಹಾಕಿಲ್ಲ ಮತ್ತೆ.
ಗೈಸ್, ನಾ ಕೊಟ್ಟಿದ್ದಕ್ಕೆ ಮಾಡ್ಬೇಕ್ರಿ.
ನಾ ಕೊಟ್ಟಿದ್ದು ಮಾಡತ್ತೀನಿ ಇಲ್ಲಿ ನೋಡಿ.
ಮತ್ತು ನೀನು ನೀ ಮಾಡ್ಬೇಕಾ ಇಲ್ಲ? ಅದೆಲ್ಲ ತೆಗೆದು ಮಡ್ಸ್ಬೇಕು. ನೀ ಸೋತಿ ಇಲ್ಲ ಹೇಳ. ಸೋತ್ಲು.
<laughs> ಲಘು ಇದು ಮಾಡಂಗಿಲ್ಲ ನಾನು.
ನೀವು ನಿಮ್ಮ ಮನೆಯೊಳಗೆ ಕೊಟ್ರೆ ಮನೆ ಕ್ಲೀನ್ ಮಾಡುವಂತ ಕೊಡಿ, ಫಾಲ್ತು ಫಾಲ್ತು ಕೊಡಾಕ.
ನಮ್ಮ ಟೈಮ್ ಬರ್ತದ, ನಮ್ಮ ಟೈಮ್ ಬಂದಾಗ ನಾವು.
ನಮ್ಮ ಮಮ್ಮಿ ಐಡಿಯಾ ರೀ. ನಮ್ಮ ಮಮ್ಮಿ ಎಷ್ಟು ದಿನ ಆತ್ರಿ ಮಡ್ಸ್ ಮಡ್ಸ್ ಅಂದ್ರೆ ಮಡಿಸ್ತಿದ್ದಿಲ್ಲ ನೋಡ್ರಿ.
ಉಳ್ಕಿದ್ದೀನಿ.
ಮಡ್ಸಾತಾಳ ನೋಡ್ರಿ.
ಬೆವ್ರು ಸುರಿಸಿ ಎಷ್ಟೆಲ್ಲ ಮಡ್ಸಿಟ್ಟಿನಿ ನಾನು ಮಡ್ಸಿಟ್ಟಿನಿ. ಬೆವ್ರು ಬಂತು ನೋಡ್ರಿ ಇಲ್ಲಿ. ಇಷ್ಟೆಲ್ಲ ಕೆಲಸ.
ಕುಡೀರಿ ನೀವು ಚಾ ಕುಡೀರಿ. ನಾವು ಕುಡಿಯೋದು ಬಿಟ್ಟು ಅವ್ರು ಕುಡಿಲಿಕತ್ತಾರ ನೋಡ್ರಿ ಚಾ.
ನಿಮಗೂ ಕುಡೀರಿ, ನಿಮ್ಗೆ ಯಾರು ಬೇಡ. ಚಾನು ನಾನ ಮಾಡ್ಕೊಟ್ಟೀನಿ.
ಇಲ್ರಿ ಗೈಸ್, ಇದಕ್ಕೆ ಈಗ ಪಾಪಕಿ ಮಡಿಚಿ ಇದನ್ನು ಮಾಡ್ಯಾಳ ಅಂತ ನಾ ಮಾಡ್ಕೊಟ್ಟೀನಿ ಚಾ. ಎಲ್ಲ ಸುಳ್ಳು ಹೇಳ್ತಾ.
ಅದು ನನ್ನ ಕಡೆನೇ ಮಾಡ್ಸಕ್ರಿ, ನಾ ಇಲ್ಲಿ ಮಡ್ಸ್ಕೊತ
ಈಗ ಇವ್ರಿಗೆ ನೆಕ್ಸ್ಟ್ ಟಾಸ್ಕ್ ಏನಂತಂದ್ರೆ, ಸ್ವಲ್ಪ ದೂರ ಸರೀರಿ ನೀವು. ಏನಂದ್ರೆ ಇವರು ಬೆಳ್ಳುಳ್ಳಿಯನ್ನು ಸುಲಿಬೇಕು.
ನಮ್ಮ ಪಪ್ಪ ಇಕ್ಕಿ ಕೊಟ್ಟಿದ್ದ ಟಾಸ್ಕ್ ನನಗೆ ಕೊಡ್ಲಿಕತ್ತಾಳ್ರಿ.
ಇವರು ಈಗ ಬೆಳ್ಳುಳ್ಳಿಯನ್ನು ಸುಲಿಯಬೇಕು.
ಸುಲಿತೀನಿ ರೀ.
ಯಾ. ಗೈಸ್, ನೋಡ್ರಿ, ಈಗ ಆಕಿಗೆ ಕೊಡೋನ್ ಬರ್ರಿ ಇದನ್ನ. ತಗೋರಿ, ನೀವು ಬೆಳ್ಳುಳ್ಳಿಯನ್ನು ಸುಲಿಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಹಾಂ.
ಗಾಯ್ಸ್, ಕರಿಯಬೇಕಂತಂದ್ರೆ ಫಸ್ಟ್ ನಾ ತೊಗೊಂಡಿದ್ದ ಚಲೋ ಆಗೈತ್ರಿ. ಈಕಿ ಹೆಂಗೆ ಟಫ್ ಟಾಸ್ಕ್ ಕೊಡ್ತಾಳಲ್ರಿ, ಹಂಗೆ ನಾನು ಆಕಿಗೆ ಟಫ್ ಟಾಸ್ಕ್ ಕೊಡ್ತೀನಿ.
ನಾ ಟಫ್ ಕೊಟ್ಟಿನ ನಿಂಗೆ?
500, 500, 1K ತನಕ ಓಡ್ತಂದ್ರೆ ನಮ್ದು. ಯಾಕಂದ್ರೆ ಈಗೀಗ ಸ್ಟಾರ್ಟ್ ಮಾಡೀವಲ್ಲ ನಾವು ಯೂಟ್ಯೂಬು, ಹಿಂಗಾಗಿ.
ಗೈಸ್, ನಾ ಏನೋ ಟಫ್ ಕೊಟ್ಟಿಲ್ರಿ ಈಗ. ಬರೀ ಏನಂತಂದಿನಿ, ಅರ್ಬಿ ಮಡ್ಸು, ಇದು ಒಂದು ಬೆಳ್ಳುಳ್ಳಿ ಸೋಸ್ ಅಂತ ಕೊಟ್ಟೀನಿ. ಮತ್ತೇನೋ ಇದು ಟಫ್ ಆತನ?
ಇದು ನೀ ಮಡ್ಚೇನು ಒಂದ್ಸಲಾರ ಅರ್ಬಿ ಎಷ್ಟು?
ನೀ ಏನು ತಗೊಂಡು, ಹೆಂಗೆ ಎಷ್ಟು ಸಿಸ್ಟರ್ ತಗೊಂಡು ಮಾಡ್ಬೇಕು.
ಅಲ್ಲ, ನೀ
ನೋಡ್ರಿ, ಈಕಿನ ಜೊತೆ ಜಗಳ ತೆಗಿಲಿಕತ್ತ ನೋಡ್ರಿ.
ಜಗಳ ಏನು ತೆಗೆದಿಲ್ರಿ ನಾನು. ನಾ ಸೋಲಿಲ್ಲ ಅಂತ ಡಾಮಿನೋಸ್ ಒಳಗೆ ಪಿಜ್ಜಾ ಯಾರು ಕೊಡಿಸ್ಬೇಕು? ಇದ್ರ ಒಳಗೆ ನೀವ ಸಾಕ್ಷಿ ಅದೀರಿ, ಆಕಿ ಪಿಜ್ಜಾ ಕೊಡಿಸ್ತೀನಿ ಅಂತ.
ಕೊಡಿಸ್ತೀನಿ.
ಅದಕ್ಕೆ.
ಕೊಡಿಸ್ತೀನಿ ಗೊತ್ತೇನ್ರಿ, ನನ್ನ ಬರ್ತಡೇ ದಿವ್ಸ ಕೊಡಿಸ್ತೀನಿ ರೀ.
ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲ. ಒಟ್ಟೇನ ಅದಕ್ಕಿಂತ ಮುಂಚೆಗೆ ಅದು ಸ್ಟಾರ್ಟ್ ಆತ ಕೊಡಿಸ್ಬೇಕು. ಇಲ್ಲ, ನಿನ್ ಬರ್ತಡೇ ದಿನ ಸ್ಟಾರ್ಟ್ ಆತ, ಬರ್ತಡೇ ದಿನ ಕೊಡ್ಸೋಕೆ.
ಓಕೆ, ಡನ್ ಡನ್. ಕೊಡಿಸ್ತೀನಿ ಅಂದೇನಿ, ಕೊಡಿಸ್ತೀನಿ ಅಂದರೆ.
ಇದೆಲ್ಲ ಬೆಳ್ಳುಳ್ಳಿ ಬೆಳ್ಳುಳ್ಳಿ ನಾರ್ತದೆ.
ಇವರ ಕೆಲಸ ಕಂಪ್ಲೀಟ್ ಆಗಿದೆ.
ನನ್ನ ಕೆಲಸ ಮುಗೀತ್ರಿ ಈಗ ಇದು. ಏ ಹೌದು, ಅಂದಂಗೆ ನಾವು ಟೈಮಿಂಗ ನೋಡಿಲ್ಲಲ್ಲ ಸ್ಟಾರ್ಟ್ ಮಾಡಿದ್ದು.
ಅರ್ಧ ತಾಸು ಆಗ್ಯದ.
ಅರ್ಧ ತಾಸು ಆತೇನ? ಇನ್ನೂ ಎಷ್ಟು? 2 ತಾಸು.
ಹ್ಞೂ, ಇನ್ನೂ 2 ತಾಸು ಅದ. ಗೈಸ್, ಈಕೀಗ ನನ್ನ ಜೊತೆ ರೆಡಿಯಾಗಿ ರೀಲ್ಸ್ ಮಾಡ್ಬೇಕು.
ಅನ್ಕೊಂಡಿದ್ದೆ ನಾನು.
ರೆಡಿ ಆಗ್ಬೇಕು, ಚಂದಂಗೆ ರೆಡಿಯಾಗಿ ರೀಲ್ಸ್ ಮಾಡ್ಬೇಕು.
ನಾ ಅನ್ಕೊಂಡಿದ್ದೆ ಇದು.
ನೋಡ್ರಿ, ಈಗ ಇವರು ರೆಡಿ ಆಗ್ಯಾರ, ಆಗ್ಲಿಕತ್ತಾರ ಇನ್ನ.
ಆಗ್ಲಿಕತ್ತೀವಿ.
ಅಯ್ಯೋ ಸಿ.